ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ 3 ಮಂದಿಯ ಸಾವಿಗೆ ಕಾರಣವಾಗಿದ್ದ ಮಕ್ನಾ ಕಾಡಾನೆಯನ್ನು ಕೊನೆಗೂ ಅರಣ್ಯ ಇಲಾಖೆ ಕಾರ್ಯಾಚರಣೆ ನಡೆಸಿ ಸೆರೆ ಹಿಡಿದಿದೆ. ಸೆರೆಯಾದ ಕಾಡಾನೆ ವಿಚಿತ್ರ ಸ್ವಭಾವ ಹೊಂದಿದ್ದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೊಂದಿಕೊಂಡಿರುವ ಗ್ರಾಮಗಳಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿತ್ತು. ದುಬಾರೆ ಹಾಗೂ ಮತ್ತಿಗೋಡುವಿನಿಂದ ಕುಮ್ಕಿ ಆನೆಗಳನ್ನು ಕರೆತಂದು 2 ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿ ಆನೆಯನ್ನು ಸೆರೆ ಹಿಡಿಯಲಾಗಿದೆ.
ಒಂದು ಸ್ಪೆಷಲ್ ಕಾರ್ಯಾಚರಣೆಯಲ್ಲಿ ಸೋಮವಾರ ಒಂದು ಕಾಡಾನೆ ಅರಣ್ಯ ಇಲಾಖೆ
ದೂರದರ್ಶನದೊಂದಿಗೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಕಾರ್ಯನಿರ್ವಾಹಕ ಅಧಿಕಾರಿ ಸೂರ್ಯಸೇನ್, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಪುಂಡಾಟ ಮಾಡುತ್ತಿದ್ದ ಕಾಡಾನೆಯನ್ನು ಸೆರೆ ಹಿಡಿದು ಮೃಗಾಲಯಕ್ಕೆ ಹೊಂದಿಕೊಂಡಂತೆ ಇರುವ ಸೀಗೆಕಟ್ಟೆ ಆನೆ ಬಿಡಾರದಲ್ಲಿ ಇರಿಸಲಾಗಿದೆ ಎಂದು ಹೇಳಿದರು.
ಹಿಡಿದಿದೆ. ಈ ಒಂದು ಕಾಡಾನೆ ಸುಮಾರು 3 ಹೇಳಿ ನಮಗೆ ಮಾಹಿತಿ ಇದೆ. ಕರ್ನಾಟಕ ಅರಣ್ಯ ಇಲಾಖೆಯವರು ಅವ್ರದ್ದು ಒಂದು ಸ್ಪೆಷಲ್ ತಂಡವನ್ನು ಫಾರ್ಮ್ ಮಾಡಿ ಮತ್ತಿಗೋಡು ಮತ್ತು ದುಬಾರೆಯಿಂದ ಜನರನ್ನ ಕರೆದು, ಅದ್ರ ಜೊತೆಯಲ್ಲಿ ಕುಮ್ಕಿ ಆನೆಗಳನ್ನ ಕರೆದು ಈ ಒಂದು ಕಾರ್ಯಾಚರಣೆಯನ್ನು ನಡೆಸಿದರು. ಈ ಒಂದು ತಡೆ ಹಿಡಿರುವ ಏನೋ ಒಂದು ಆನೆ ಇದೆ, ಮಕ್ನ ಆನೆ ಇದೆ, ಅದನ್ನು ನಾವು ಈಗ ನಮ್ಮ ಜೈವಿಕ ಉದ್ಯಾನವನ ವ್ಯಾಪ್ತಿಯಲ್ಲಿ ನಮ್ಮ ಕ್ರಾಲಲ್ಲಿ ನಾವು ಅದನ್ನು ಇಟ್ಟಿದ್ದೀವಿ, ನಮ್ಮ ಎಲಿಫೆಂಟ್ ಕ್ಯಾಂಪಲ್ಲಿ. ಸೊ ಈಗ ಅದು ಟ್ರೈನ್ ಮಾಡುವುದು, ಅದನ್ನು ಪಳಗಿಸುವ ಜವಾಬ್ದಾರಿ ನಮಗೆ ಬಂದಿರ್ತದೆ. ಸೊ ಆ ಒಂದು ಕಾರ್ಯವನ್ನು ನಾವು ಈಗ ಮಾಡ್ತಾ ಇದ್ದೀವಿ.